ಹಾಯ್, ನಮಸ್ತೆ ಎಲ್ಲರಿಗೂ ಮಧುರಾ ಚಾನಲ್ಗೆ ಸ್ವಾಗತ. ಮಾವಿನ ಹಣ್ಣಿನ ಸೀಸನ್ ಮುಗಿದ್ರೂ ಮಾವಿನ ಹಣ್ಣು ತಿನ್ನಬೇಕಂತ ಆಸೆ ಆದಾಗ ತಿನ್ಬಹುದಾದಂತಹ ಮಾವಿನ ಹಣ್ಣಿನ ಜೆಲ್ಲಿ ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಮನೆಯಲ್ಲಿಯೇ ಸುಲಭವಾಗಿ ನಾವು ಮಾವಿನ ಹಣ್ಣಿನ ಜೆಲ್ಲಿಯನ್ನು ಮಾಡ್ಕೊಳ್ಬಹುದು. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಈ ಮಾವಿನ ಹಣ್ಣಿನ ಜೆಲ್ಲಿಯನ್ನು ಮಾಡಲಿಕ್ಕೋಸ್ಕರ ನಾನಿವತ್ತು ಒಂದು ಅರ್ಧ ಕೆಜಿ ಆಗುವಷ್ಟು ಚೆನ್ನಾಗಿ ಹಣ್ಣಾದಂಥ ಮಾವಿನ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ತುಂಬ ಹಣ್ಣಾಗಿರುವಂತಹ ಮಾವಿನ ಹಣ್ಣಾದರೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಈಗ ಮಾವಿನ ಹಣ್ಣಿನ ಮೇಲಿರುವ ಸಿಪ್ಪೆಯನ್ನು ತೆಗೆದುಕೊಂಡು ಇದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಮಿಕ್ಸಿ ಪಾತ್ರೆಗೆ ಸೇರಿಸ್ಕೊಂಡು ಇದನ್ನು ನೈಸಾಗಿ ರುಬ್ಕೊಳ್ತೀನಿ. ಸ್ವಲ್ಪ ಮಾವಿನ ಹಣ್ಣಿನ ಪೀಸ್ ಉಳಿಬಾರ್ದು, ಆ ರೀತಿಯಾಗಿ ರುಬ್ಕೊಂಡು ನಂತರ ಸ್ಟೋವ್ ಮೇಲೆ ಒಂದು ದಪ್ಪ ತಳದ ಪಾತ್ರೆ ಅಥವಾ ಈ ರೀತಿಯಾದ ನಾನ್ ಸ್ಟಿಕ್ ಪಾತ್ರೆಯನ್ನು ಇಟ್ಟು ನಾವು ರುಬ್ಕೊಂಡಿರುವಂತಹ ಮಾವಿನ ಹಣ್ಣಿನ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಅರ್ಧ ಕೆಜಿ ಮಾವಿನ ಹಣ್ಣಿಗೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲ ಅಥವಾ ಸಕ್ಕರೆಯನ್ನು ಸೇರಿಸ್ಕೊಳ್ಬೋದು. ನಾನು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೀವು 1 ಕೆಜಿಯಿಂದ ಮಾಡೋದಾದರೆ ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ಳಿ. ಸಕ್ಕರೆ ಅಥವಾ ಬೆಲ್ಲವನ್ನು ಸೇರಿಸ್ಕೊಂಡ ನಂತರ ಅದು ಪೂರ್ತಿಯಾಗಿ ಕರಗುವ ತನಕ ಮಧ್ಯಮ ಉರಿಯಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನಾನು ಬೆಲ್ಲ ಹಾಕಿರುವಂಥ ಕ್ಲಿಪ್ ಮಿಸ್ ಆಗಿರೋದ್ರಿಂದ ಸೈಡಲ್ಲಿ ಬೆಲ್ಲವನ್ನು ತೋರಿಸಿದ್ದೇನೆ. ನೋಡಿ, ಬೆಲ್ಲವನ್ನು ಸೇರಿಸ್ಕೊಂಡ ನಂತರ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪೂರ್ತಿಯಾಗಿ ಬೆಲ್ಲ ಇದರಲ್ಲಿ ಕರಗಬೇಕು. ನಿಮ್ಮ ಸಕ್ಕರೆ ಬೇಕಿದ್ದರೆ ಸಕ್ಕರೆ ಕೂಡ ಸೇರಿಸ್ಕೊಳ್ಬೋದು. ಬೆಲ್ಲ ಪೂರ್ತಿಯಾಗಿ ಕರಗಿದ ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಲಿಂಬೆ ರಸವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಲಿಂಬೆ ರಸ ಸೇರಿಸೋದ್ರಿಂದ ಜೆಲ್ಲಿ ತುಂಬಾ ಸಾಫ್ಟಾಗಿ ಬರುತ್ತೆ. ಲಿಂಬೆ ರಸವನ್ನು ಸೇರಿಸ್ಕೊಂಡ ನಂತರ ಮತ್ತೆ ಇದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಟೋಟಲಾಗಿ ಇದು ಒಂದು 15 ನಿಮಿಷದ ಕಾಲ ನಾವು ಮಧ್ಯಮ ಉರಿಯಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಈ ರೀತಿಯಾಗಿ ಸೌಟನ್ನು ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಬಹುದು. ನಂತರ ನೋಡಿ, ಈ ರೀತಿಯಾಗಿ ಒಂದೆಳೆ ಪಾಕ ಬರುತ್ತೆ ಒಂದು 15 ನಿಮಿಷದ ನಂತರ. ಆವಾಗ ನಾವು ಸ್ಟೋವನ್ನು ಆಫ್ ಮಾಡ್ಕೊಳ್ಬೇಕಾಗತ್ತೆ. ನಾನಿವಾಗ ಸ್ಟೋವನ್ನು ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಲಿಕ್ಕೆ ಸೈಡಲ್ಲಿ ಇಡ್ತೇನೆ. ಇದು ಪೂರ್ತಿಯಾಗಿ ತಣ್ಣಗಾಗೋದೇನು ಬೇಡ. ನಂತರ ಒಂದು ಸ್ಟೀಲ್ ಬಟ್ಲು ಅಥವಾ ಪ್ಲೇಟಿಗೆ ಒಂದು 2 ಟೇಬಲ್ ಸ್ಪೂನು ತುಪ್ಪ ಅಥವಾ ಎಣ್ಣೆಯನ್ನು ಸವರ್ಕೊಂಡು ಈ ರೀತಿಯಾಗಿ ಹರಡ್ಕೊಳ್ಬೇಕು. ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಜಲ್ಲಿಯನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಅಥವಾ ದಪ್ಪಗೆ ಹಾಕಿಬಿಟ್ಟು ಹರಡ್ಕೊಳ್ಬೇಕು. ದಪ್ಪಗೆ ಹಾಕೋದ್ರಿಂದ ಒಣಗಲಿಕ್ಕೆ ಟೈಮ್ ತಗೊಳ್ಳುತ್ತೆ, ತೆಳ್ಳಗೆ ಹಾಕೋದ್ರಿಂದ ಒಂದೆರಡು ದಿನದಲ್ಲೇ ಒಣಗ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ನಿಮ್ಗೆ ಎಷ್ಟು ದಪ್ಪಗೆ ಬೇಕೋ ತೆಳ್ಳಗೆ ಬೇಕೋ ನೋಡ್ಕೊಂಡ್ಬಿಟ್ಟು ಚೆನ್ನಾಗಿ ಪ್ಲೇಟಲ್ಲಿ ಹರಡಿ ಒಂದೆರಡು ದಿನ ಬಿಸಿಲಲ್ಲಿಟ್ಟರೆ ರುಚಿ ರುಚಿಯಾದ ಮಾವಿನ ಹಣ್ಣಿನ ಜೆಲ್ಲಿ ರೆಡಿಯಾಗುತ್ತೆ. ನಮ್ಮೂರಲ್ಲಿ ತುಂಬ ಮಳೆ ಬಿಸಿಲಿಲ್ಲ ಅಂತ ಹೇಳುವವರು ಒಂದೆರಡು ದಿನ ಪ್ಯಾನ್ ಕೆಳಗಡೆನೆ ಈ ರೀತಿಯಾಗಿ ಇಟ್ಕೊಂಡ್ರೂ ಕೂಡ ಗಟ್ಟಿಯಾಗತ್ತೆ, ಹಾಗೆ ತುಂಬಾ ಚೆನ್ನಾಗಾಗತ್ತೆ.
ನೋಡಿ, ಈ ರೀತಿಯಾಗಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಹರಡಿಬಿಟ್ಟು ಒಂದೆರಡು ದಿನ ಬಿಸಿಲು ಅಥವಾ ಪ್ಯಾನ್ ಕೆಳಗಡೆ ಇಟ್ಕೊಂಡ್ರೆ ರುಚಿಯಾದಂತಹ ಮಾವಿನ ಹಣ್ಣಿನ ಜೆಲ್ಲಿ ರೆಡಿಯಾಗುತ್ತೆ. ಇವಾಗ ಮಳೆ ಬಂದಿದ್ದರಿಂದ ಮಾವಿನ ಹಣ್ಣಿನ ರೇಟ್ ಕೂಡ ಕಡಿಮೆ ಆಗಿದೆ. ನೀವು ಒಂದು 2 kg ಮಾವಿನ ಹಣ್ಣು ತಂದು ಈ ರೀತಿಯಾಗಿ ಜೆಲ್ಲಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ತಿನ್ಬೋದು. ನೋಡಿ, ನಾನಿಲ್ಲಿ ಒಂದು 2 ದಿನ ಬಿಸಿಲಲ್ಲಿ ಇಟ್ಕೊಂಡಿದ್ದೆ, ಹಾಗೆ ಒಂದಿನ ಪ್ಯಾನ್ ಕೆಳಗಡೆನೇ ಇಟ್ಟಿದ್ದೆ. ಪೂರ್ತಿಯಾಗಿ ಒಣಗಿದೆ. ಇವಾಗ ಇದರ ಸೈಡಲ್ಲಿ ಈ ರೀತಿಯಾಗಿ ಚಾಕುವಿನಿಂದ ಸ್ವಲ್ಪ ಸೈಡನ್ನು ಬಿಡಿಸ್ಕೊಳ್ಬೇಕು. ನಂತರ ನಿಮಗೆ ಯಾವ ಶೇಪಲ್ಲಿ ಬೇಕಾಗುತ್ತೋ ಜೆಲ್ಲಿ ಆ ಶೇಪಲ್ಲಿ ಕಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಎದ್ಕೊಂಡು ಬರ್ತಾ ಇದೆ ಅಂತ. ನೋಡಿ, ಚೆನ್ನಾಗಾಗಿದೆ. ಇವಾಗ ನೀವು ಯಾವ ಶೇಪ್ ಬೇಕೋ, ನಿಮಗೆ ಡೈಮಂಡ್ ಶೇಪ್ ಬೇಕೋ, ಸ್ಕ್ವೇರ್ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ ಗಾಳಿ ಆಡದ ಡಬ್ಬದಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವರ್ಷದ ಕಾಲ ನೀವು ಯಾವಾಗ ಮಾವಿನ ಹಣ್ಣು ತಿನ್ಬೇಕನ್ಸುತ್ತೋ ಆವಾಗೆಲ್ಲ ಈ ಜೆಲ್ಲಿಯನ್ನು ತಿನ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಮಕ್ಕಳಿಗೆ ಸ್ನ್ಯಾಕ್ಸ್ ಆಗಿ ಕೂಡ ಡಬ್ಬಕ್ಕೆ ಹಾಕಿ ಕೊಡ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಬೇಕಾದಂತಹ ರೀತಿಯಲ್ಲಿ ಕಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬಾ ಚೆನ್ನಾಗಾಗತ್ತೆ. ಯಾವಾಗ ಮಾವಿನ ಹಣ್ಣಿನ ನೆನಪಾಗುತ್ತೋ ಆವಾಗೆಲ್ಲ ಈ ರೀತಿಯಾಗಿ ಜೆಲ್ಲಿಯನ್ನು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ರುಚಿ ಮಾತ್ರ. ಖಂಡಿತ ಟ್ರೈ ಮಾಡಿ ನೋಡಿ. ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರೊಳಗೆ ಈ ಜೆಲ್ಲಿ ರೆಸಿಪಿಯನ್ನೊಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ರೆಸಿಪಿಯಲ್ಲಿ. Thank you for watching.